Akashvani Madikeri. CHINNARALOKA ಮಕ್ಕಳಿಗಾಗಿ ಕಾರ್ಯಕ್ರಮ. ಪುಟಾಣಿಗಳೇ ನಮಸ್ಕಾರ. ಇವತ್ತಿನ ಚಿಣ್ಣರಲೋಕ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ನಿಮ್ಮ ವಿದ್ಯಕ್ಕ. ಮಕ್ಕಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೇಳಿ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಇವತ್ತು ಭಾಗವಹಿಸುವಂತಹ ಪುಟಾಣಿ ಮಡಿಕೇರಿಯ ಹೆಚ್ ಪಿ ಭುವಿ.
ಪುಟಾಣಿ ನೀಲಿ ಹಕ್ಕಿ ಹಾಡು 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 ಹಾಡು.
ಹಾಯ್ ಪುಟಾಣಿಗಳೇ, ರಜೆ ಎಲ್ಲ ಮುಗೀತು. ಇನ್ನು ಓದೋದು ಕೆಲಸ ಅಲ್ವಾ? ಹೋಮ್ವರ್ಕ್ ಏನಾದ್ರೂ ಬಾಕಿ ಇದ್ದರೆ ಅದನ್ನು ಮುಗಿಸೋ ಅಂಥದ್ದು ನಿಮ್ಮ ಕೆಲಸ. ಅಂದ ಹಾಗೆ ನಾವು ಮಾತನಾಡ್ತೀವಲ್ವಾ? ನಾವು ಮಾತನಾಡುವಾಗ ಯಾವೆಲ್ಲ ಮಾತುಗಳನ್ನು ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಯಾವ ವಿಷಯವನ್ನು ಮಾತಾಡಬೇಕು, ಯಾರೊಂದಿಗೆ ನಾವು ಮಾತನಾಡ್ತಾ ಇದ್ದೀವಿ ಅನ್ನೋ ವಿಷಯಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಅಲ್ವಾ? ಯಾಕೆ ಅಂತ ಹೇಳಿ, ನಮ್ಮ ಗಮನ ಬೇರೆ ಕಡೆ ಹೋದಾಗ ವಿಷಯಾಂತರ ಆಗ್ಬಿಡುತ್ತೆ. ಅಂದರೆ ಯಾವುದೋ ವಿಷಯ ನಾವು ಮಾತನಾಡ್ಬಿಡ್ತೀವಿ, ಆಗ ನಮ್ಮಿಂದ ತಪ್ಪಾಗಬಾರ್ದಲ್ವಾ? ಹೌದು ತಾನೇ? ಹಾಗಾಗಿ ನಾವು ಮಾತಿನ ಮೇಲೆ ಗಮನವನ್ನು ಇಡಬೇಕು. ಮತ್ತು ನಾವು ಏನು ಮಾತಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಸಾಕಷ್ಟು ಆಸಕ್ತಿಯಿಂದ ಪದಗಳನ್ನು ಬಳಸಿ ಮಾತನಾಡಬೇಕು. ಅಂದ ಹಾಗೆ ಕನ್ನಡ ರಾಜ್ಯೋತ್ಸವ ನೀವು ಶಾಲೆಯಲ್ಲಿ ಆಚರಿಸ್ತ್ರಾ? ಕನ್ನಡ ರಾಜ್ಯೋತ್ಸವವನ್ನು ಹೇಗೆ ಆಚರಿಸ್ತ್ರಿ? ನಮ್ಮ ಮಾತೃಭಾಷೆ ಯಾವ ಭಾಷೆ? ಕನ್ನಡ ಭಾಷೆ. ಕರ್ನಾಟಕದ ಮಾತೃಭಾಷೆ ಕನ್ನಡ ಭಾಷೆ. ನಮ್ಮ ತಾಯಿ ಯಾರು? ಭುವನೇಶ್ವರಿ. ನಮ್ಮ ತಾಯಿ ಭುವನೇಶ್ವರಿ ದೇವಿಗೆ ನಾವು ನಮನವನ್ನು ಸಲ್ಲಿಸ್ತಾ ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮವನ್ನು ಆರಂಭ ಮಾಡೋಣ.
ನಿಮ್ಮೆಲ್ಲರಿಗೆ ನವೆಂಬರ್ ತಿಂಗಳ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಅಂದಹಾಗೆ ಇವತ್ತು ಮೊದಲ ಶನಿವಾರ. ಮೊದಲ ಶನಿವಾರ ಏನು ಕಾರ್ಯಕ್ರಮ ಹೇಳಿ? ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಯಾವ ಪುಟಾಣಿ ಬಂದಿದೆ ಅಂತ ನಿಮಗೆಲ್ಲ ಕುತೂಹಲ ಅಲ್ವಾ? ನೋಡೋಣ, ಆ ಪುಟಾಣಿಯನ್ನ ನಾವು ಮಾತನಾಡ್ಸೋಣ ಬನ್ನಿ. ಹಾಯ್ ಪುಟ್ಟಿ.
ಹಾಯ್.
ನಿನ್ನ ಹೆಸರೇನು?
ಭುವಿ.
ಎಲ್ಲಿಂದ ಬಂದಿರೋದು?
ಮಡಿಕೇರಿದ್ದ.
ಎಷ್ಟನೇ ಕ್ಲಾಸು ನೀನು?
U K G.
U K G. ಏನೆಲ್ಲ ಹೇಳ್ಕೊಡ್ತಾರೆ ನಿನಗೆ?
ನನಗೆ ರೈಮ್ಸ್, ಶ್ಲೋಕ ಎಲ್ಲ ಹೇಳ್ಕೊಡ್ತಾರೆ.
ಹ್ಞೂ, ನಿಮ್ಮ ಮಿಸ್ ಹೆಸರೇನು?
Mary miss, Josie miss.
ನಿನಗೆ ತುಂಬ ಇಷ್ಟವಾದಂಥ ಮಿಸ್ ಯಾರು?
ನನಗೆ ಮೇರಿ ಮಿಸ್.
ಯಾಕಿಷ್ಟ?
ನನಗೆ ಲವ್ ಮಾಡ್ತಾರೆ.
ಹ್ಞೂ, ಲವ್ ಮಾಡ್ತಾರಾ?
ಲವ್. ಹಾಂ.
ಹೇಗೆ ಲವ್ ಮಾಡ್ತಾರೆ?
ಹುಷಾರಿಲ್ವಾಗ ಲವ್ ಮಾಡ್ತಿದ್ರು ನನ್ನ.
ಹೌದಾ, ಅದಕ್ಕೆ ನಿನಗೆ ಇಷ್ಟನಾ?
ಹಾಂ.
ಬೇರೆ ಮಿಸ್ಸು?
ಎಲ್ಲರೂ ಮಿಸ್ ಇಷ್ಟ ನನಗೆ.
ನಿನಗಿಷ್ಟ?
ಹಾಂ.
ತುಂಬ ಇಷ್ಟ ಅಂದರೆ ಮೇರಿ ಮಿಸ್ಸು.
ಹಾಂ.
ಮತ್ತು ಇವತ್ತು ಏನು ತಿಂಡಿ ತಿಂದೆ?
ಪುಳಿಯೋಗರೆ.
ಮತ್ತೇನಿಷ್ಟ ನಿನಗೆ?
ಬಿಸಿಬೇಳೆ ಬಾತ್.
ಆಮೇಲೆ ಒಂದೇ ಒಂದು ತಿಂಡಿ ಇಷ್ಟನಾ?
ಇಷ್ಟೇ. ಹಾಂ.
ಸ್ವೀಟ್ ಇಷ್ಟ ಇಲ್ಲ?
ಸ್ವೀಟ್ ಇಷ್ಟ ಇಲ್ಲ, ಈ ಖಾರ ತಿಂತೇನೆ ಅಷ್ಟೇ.
ಇನ್ನೇನೇನು ತಿಂತೀಯ ನೀನು?
ಚಾಕ್ಲೇಟ್.
ಚಾಕ್ಲೇಟ್ ಸಿಹಿ ಅಲ್ವಾ?
ಹೌದು. ಮತ್ತು ನಾ ಮಿಠಾಯಿ.
ಹ್ಞೂ, ಎಂಥ ಮಿಠಾಯಿ?
ಸಣ್ಣ ಸಣ್ಣ ಮಿಠಾಯಿ, ದೊಡ್ಡ ಒಂದು ಪಿಂಕ್ ಕಲರ್ ಮತ್ತು ವೈಟ್ ಕಲರ್ ಮಿಠಾಯಿ.
ಕೊಬ್ಬರಿ ಮಿಠಾಯಿನಾ?
ಆಹಾ, ಅದು ಜೀರಿಗೆ ಮಿಠಾಯಿ.
ಹ್ಞೂ, ಜೀರಿಗೆ ಮಿಠಾಯಿ ಖಾರ ಇರುತ್ತಾ?
ಹಾಂ, ಇಲ್ಲ, ಚೆನ್ನಾಗಾಗುತ್ತೆ.
ಏನಾಗುತ್ತಪ್ಪ?
ಹಾಂ, ಅದು ನನಗೆ ಎಲ್ಲ ಗೊತ್ತಿರುತ್ತೆ.
ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಹೇಗೆ ಗೊತ್ತಿರುತ್ತೆ?
ನಾ ದೊಡ್ಡಾಗಿದ್ದೇನೆ ಅದಕ್ಕೆ.
ದೊಡ್ಡವಳಾಗಿದ್ಯಾ?
ಹಾಂ,
ನಿನಗೆ ಎಷ್ಟು ವರ್ಷ ಈಗ?
ನನಗೆ ಐದು ವರ್ಷ.
ಐದು ವರ್ಷ.
ಹಾಂ,
ಒಬ್ಬೊಬ್ಬ, ಅದಕ್ಕೆ ನೀನೆಲ್ಲ ತಿಳ್ಕೊಂಡಿದ್ಯಾ?
ಹೌದು.
ಮತ್ತು ಶಾಲೆನಲ್ಲಿ ನಿನ್ನ ಫ್ರೆಂಡ್ಸ್ ಹೆಸ್ರೇನು?
ಫ್ರೆಂಡ್ಸ್, ಹೊಸ ಹೊಸ ಫ್ರೆಂಡ್ಸ್ ಬಂದಿದ್ದಾವೆ.
ಯಾರೆಲ್ಲ ಬಂದಿದ್ದಾರೆ?
ಅಮೃತ, ರುಟಿಪಿಯನ್, ಮೋನಿಶ್ ಕುಲಾನ್, ಋಟಿಕ್ ಮತ್ತು ಜನ್ಯ, ಇಷ್ಟು ಜನ ಬಂದಿದ್ದಾರೆ.
ಹ್ಞೂ ಹ್ಞೂ ಏನು ಮಾತಾಡ್ತೀರಾ ನೀವು ಸ್ಕೂಲಲ್ಲಿ?
ಸ್ಕೂಲಲ್ಲಿ ಫ್ರೆಂಡ್ಸ್ ಜೊತೆ ಆಟಾಡ್ತೇನೆ, ಮಾತಾಡ್ತೇನೆ.
ಏನು ಮಾತಾಡ್ತೀಯಾ?
ಮಿಸ್ ಜೊತೆ ಸಾಯಂಕಾಲ ಮಾತಾಡ್ತೇನೆ.
ಹೇಗೆ ಮಾತಾಡ್ತೀಯಾ?
ನಾ ಮೆಹಂದಿ ಎಲ್ಲ ತೋರಿಸ್ತೇನೆ ಮಿಸ್ಸಿಗೆ, ಜಾಸ್ತಿ ಮಿಸ್ಸಿಗೂ ಮೇರಿ ಮಿಸ್ಸಿಗೂ ಎಲ್ಲರಿಗೂ ತೋರಿಸ್ತೇನೆ ಮೆಹಂದಿ ಎಲ್ಲ ನನ್ನ ಅಕ್ಕ ಹಾಕಿದ್ದು.
ಹ್ಞೂ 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 ಅಕ್ಕನ ಹೆಸ್ರೇನು?
ನನಗೆ ಮೂರು ಅಕ್ಕ ಇದ್ದಾರೆ.
ಅವ್ರ ಹೆಸ್ರೇನು?
ಮಣಿ ಅಕ್ಕ, ಐಶಕ್ಕ, ಯುವಕಕ್ಕ.
ಹ್ಞೂ ಹ್ಞೂ ಹೌದಾ? ಇವ್ರು ಮೂರು ಜನದಲ್ಲಿ ಯಾವ ಅಕ್ಕ ನಿಂಗೆ ತುಂಬ ಇಷ್ಟ?
ಹ್ಞೂ, ಹಾಂ. ನನಗೆ ಮಣಿ ಅಕ್ಕ.
ಯಾಕೆ?
ಆಟಾಡ್ತೇವೆ ಇಬ್ಬರು.
ಏನು ಆಟ ಆಡ್ತೀರಾ?
ಕರಲಿಂಗ್ ಮಾಡ್ತೇವೆ, ಈ ಸ್ನೇಕ್ ಆ್ಯಂಡ್ ಲ್ಯಾಡರ್ ಆಟ ಆಡ್ತೇವೆ.
ಹ್ಞೂ ಹ್ಞೂ ಈಗ ಫ್ರೆಂಡ್ಸ್ ಎಲ್ಲ ಸೇರ್ತೀರಲ್ಲ, ಏನು ಮಾತಾಡ್ಕೋತೀರಾ ನೀವು?
ಹ್ಞೂ, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರಾಖಿ ನನ್ನ ಜೊತೆ ಬರಿಬೇಕು ಅಂತೇನಲ್ಲ, ಲೇಟ್ ಆದರೆ ಬೇಗ ಬೇಗ ಬರ್ತೇನೆ.
ಹ್ಞೂ ಹ್ಞೂ ಹ್ಞೂ
ರಾಖಿ ಲೇಟ್ ಆಗ್ತಾನೆ ಅವಾಗ.
ರಾಖಿ
ರಾಖಿ ಅಂದರೆ ನನ್ನ ಫ್ರೆಂಡ್ ಕ್ಲಾಸ್ಮೇಟ್.
ಕ್ಲಾಸ್ಮೇಟಾ? ನಿನ್ನ ಸ್ಕೂಲ್ ಹೆಸರೇನು?
ಹಾಂ, ಸನ್ ಮೈಕಲ್.
ಸೆಂಟ್ ಮೈಕೆಲ್ ಸ್ಕೂಲಾ?
ಹ್ಞೂ,
ಎಲ್ಲಿದೆ ಶಾಲೆ ಅದು?
ಅದು ಅಲ್ಲಿ ನಮ್ಮ ಹತ್ರ ಇದೆ.
ನಿಮ್ಮ ಹತ್ರ ಇದೆಯಾ? ನಿಮ್ಮ ಮನೆ ಎಲ್ಲಿ?
ಹಾಂ, ಅಲ್ಲಿ ನಮ್ಮನೆ ಮಡಿಕೇರಿಲಿ.
ಮಡಿಕೇರಿ. ಮತ್ತೆ ನಿನಗೆ ಪ್ರಾಣಿಗಳು ಅಂದರೆ ಇಷ್ಟನಾ?
ಹೌದು,
ಯಾವೆಲ್ಲ ಪ್ರಾಣಿಗಳಿಷ್ಟ?
ನನಗೆ ಸಿಂಹ ಒಂದಿಷ್ಟ, ನೋಡಿದ್ದೇನೆ.
ಹ್ಞೂ, ನೋಡಿದ್ಯಾ?
ನಾ ಸಿಂಹ ಫಿಲಮ್ ನೋಡಿದ್ದೇನೆ.
ಸಿನಿಮಾದಲ್ಲಿ ನೋಡಿದ್ಯಾ?
ಹೌದು, ಫಿಲಮಲ್ಲಿ.
ಮತ್ತೆ ಇನ್ನು ಯಾವೆಲ್ಲ ಪ್ರಾಣಿಗಳಿಷ್ಟ ನಿನಗೆ?
ನನಗೆ ಎಲಿಫೆಂಟ್ ಇಷ್ಟ, ಕ್ಯಾಂಗರೂ ಇಷ್ಟ, ಮತ್ತು ಝೀಬ್ರಾ, ಮತ್ತು ಗೊರಿಲ್ಲ.
ಹ್ಞೂ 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 ಗೊರಿಲ್ಲ ಇಷ್ಟನಾ?
ಹಾಂ, ಹೌದು, ಮೈಸೂರಲ್ಲಿ.
ನೋಡಿದ್ಯಾ? ಝೂಗೆ ಹೋಗಿದ್ಯಾ? ಎಲ್ಲಿ? ಮೈಸೂರಲ್ಲಿ. ಯಾವಾಗ ಹೋಗಿದ್ದೆ? ಯಾರ ಜೊತೆ ಹೋಗಿದ್ದೆ?
ಅಪ್ಪ ಅಮ್ಮ ಜೊತೆ ಹೋಗಿದ್ದೆ.
ಹೌದಾ?
ಹಾಂ,
ಅಲ್ಲಿ ಬೇರೆ ಇನ್ನೇನು ಪ್ರಾಣಿಗಳಿತ್ತು ಅಲ್ಲಿ?
ತುಂಬ ಪ್ರಾಣಿಗಳಿದ್ವು.
ಹೌದಾ? ಏನು ಅನ್ನಿಸ್ತು ನಿನಗೆ ಅವುಗಳನ್ನೆಲ್ಲ ನೋಡಿದಾಗ?
ಹಾಂ, ಏ ಚಂದ ಇತ್ತು ಅಂತ.
ಚಂದ ಇತ್ತು ಅಂತನಾ?
ಹಾಂ, ಒಂದು ಫೋಟೋ ಥರ ಒಂದು ಫೋಟೋ ಹೊರಿವಾಗ ಸ್ಟೈಲ್ ಬರುತ್ತೆ ಒಂದು ಪ್ರಾಣಿ ಹೀಗೆ.
ಹ್ಞೂ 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 ಯಾವ ಪ್ರಾಣಿ?
ಯಾವ ಪ್ರಾಣಿನ ಗೊತ್ತಿಲ್ಲ, ಆದರೆ ಅಪ್ಪನ ಫೋಟೋಲ್ ಉಂಟು ಅಷ್ಟೆ.
ಹಾಂ, ಹೌದಾ? ನೀನು ಫೋಟೋ ತೆಗೆಯುವಾಗ ಅದು ಸ್ಟೈಲಾಗಿ ನಿಂತ್ಕೊಂಡಿತ್ತಾ?
ಹಾಂ, ಹೌದು, ಕು ನನಗೆ ಖುಷಿ ಅದು.
ಹ್ಞೂ, ಖುಷಿನಾ? ನೀನು ಕೇಳಬೇಕಿತ್ತು ಏನು ಸ್ಟೈಲ್ ಅಂತ.
ಹೌದು, ಹೀಗೆ.
ಹ್ಞೂ, ನೀನು ಪ್ರಾಣಿನ ಕೇಳಬೇಕಲ್ವಾ?
ಹ್ಞೂ, ಅದ್ರ ಹೆಸರೇ ಗೊತ್ತಿಲ್ಲ ನನಗೆ, ಅವು ಮಾತಾಡಲ್ಲ.
ಹಾಂ, ಹೌದಾ?
ಹ್ಞೂ
ಅವುಗಳ ಹೆಸರನ್ನು ನೀನು ತಿಳ್ಕೊಳ್ಳಿಲ್ವಾ?
ಹ್ಞೂ
ಮತ್ತು ನೀನು ಶಾಲೆಗೆ ಹೋಗ್ತೀಯಲ್ಲ, ಏನೆಲ್ಲ ತಿಂಡಿಗಳು ತಗೊಂಡು ಹೋಗ್ತೀಯಾ?
ಹೌದು. ತಿಂಡಿಗಳ ನಾನು ಲಂಚಿಗೆ ತಗೊಂಡು ಹೋಗ್ತಿದ್ದೆ.
ಹ್ಞೂ
ಈಗ ಪುಳಿಯೋಗರೆ, ಬಿಸಿಬೇಳೆ ಭಾತೆಲ್ಲ ತಗೊಂಡು ಹೋಗ್ತಿದ್ದೆ.
ಹ್ಞೂ ಮತ್ತು ತರಕಾರಿ ತಿನ್ನಲ್ಲ ನೀನು?
ತರಕಾರಿ ತಿಂತೇನೆ ಈಗ. ನಾನು ಫ್ರೂಟ್ಸು ತಿಂತೇನೆ.
ಹ್ಞೂ
Orange, apple, banana, grapes, papaya.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮೈಸೂರಲ್ಲಿ ಒಂದು ಜೋಳ ತಿಂದೆ, ಜೋಳನೂ ಕೊಟ್ಟರು ನನಗೆ.
ಹ್ಞೂ ಹ್ಞೂ
ಮತ್ತು ತಿಂದಾದ್ಮೇಲೆ ಡಾಕ್ಟ್ರು ಹೇಳಿದಾರಲ್ಲ ಎಲ್ಲ ಮಾಡಬೇಕು ಅಂತ,
ಹ್ಞೂ ಏನು ಮಾಡಬೇಕು ಅಂತ ಹೇಳಿದ್ದಾರೆ?
ಎಲ್ಲ ಖುಷಿ ಖುಷಿ ಮಾಡಬೇಕು ಅಂತ.
ಹ್ಞೂ, ಮತ್ತು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀಯ ನೀನು?
ನಾನು ಒಂಬತ್ತು ಗಂಟೆಗೆ ಹೇಳ್ತೇನೆ.
ಒಂಬತ್ತು ಗಂಟೆಗೆ ಎದ್ದೇಳ್ತೀಯಾ?
ಹೌದು, ಅಮ್ಮ ಎಬ್ಸ್ತಾಳೆ.
ಸ್ಕೂಲು?
ಸ್ಕೂಲಿಗೆ ಬೇಗ ಬೇಗ ಹೊರ್ಕೊಂಡೆಲ್ಲ ಮಾಡ್ತೇನೆ.
ಹ್ಞೂ, ಮತ್ತು ನಿಮ್ಮ ಮನೆಯಲ್ಲಿ ಪ್ರಾಣಿಗಳಿಲ್ವಾ?
ಇಲ್ಲ, ಬೊಗ್ಗಿ ಒಂದುಂಟು, ಕ್ಯಾಟ್ಸ್ ಉಂಟು, ಇಷ್ಟೇ ಜನ ಇರೋದು.
ಬೊಗ್ಗಿ? ಹ್ಞೂ, ಬೊಗ್ಗಿ ಅಂದರೆ ಯಾರು?
ಬೊಗ್ಗಿ ಅಂದರೆ ನಾಯಿ. ಹೋಮಿ ಒಂದು ಹೋಗಿದೆ ಲಾಸ್ಟ್ ಟೈಮಿಗೆ, ಈಗ ಬೊಗ್ಗಿ ಬಂದಿದೆ.
ಹ್ಞೂ, ಹೋಮಿ.
ಸೇಲೆ ಬಂದು ಹೀಗೆ ಮಾತಾಡ್ಸ್ಕೊಂಡು ಹೀಗೆ ಕೈ ಹೀಗೆ ಹೀಗೆ ಬನ್ನಿ ಬನ್ನಿ ಅಂತ ಮಾಡುತ್ತೆ.
ಹೌದಾ?
ಹಾಂ, ಸೇಲೆ ತುಂಬ ಬರುತ್ತೆ. ಆದರೆ ನಮ್ಮ ಗಾಡಿ ಬಂದಾಗ ತುಂಬ ಸೇಲೆ ಬಂದು ಮತ್ತೆ ಹ್ಞೂ ಹ್ಞೂ ಅಂತ ಹೇಳೋದು ಮಾತಾಡೋಕ್ಕೆ.
ಹ್ಞೂ ಹ್ಞೂ ಓ ಹೋ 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 ಹೋ. ನೀನು ಏನೆಲ್ಲ ಊಟ ಕೊಡ್ತೀಯಪ್ಪ ಅದಕ್ಕೆ?
ನನಗೆ ಅಜ್ಜಿ ಕೊಡೋದು, ನಾನು ಪೆಡಿಗ್ರಿ ಕೊಡ್ತೇನೆ ಅಜ್ಜಿನೂ ನಾನು ಅಮ್ಮನು.
ಹ್ಞೂ ಹ್ಞೂ
ಮತ್ತೆ ಅಪ್ಪ ಹೇಳೋದು ಬೇಡ ಬೇಡ ಅಂತ ಬೊಗ್ಗಿಗೆ ಊಟ ಹೇಳೋದು ಸುಮ್ಮನೆ ತಮಾಷೆಗೆ.
ಹ್ಞೂ ಹೌದಾ? ಸುಮ್ಮನೆ ತಮಾಷೆಗೆ ಊಟ ಕೊಡಬೇಡ ಅಂತಾರಾ?
ಹ್ಞೂ ಹೌದು, ರಾತ್ರಿ ಪೆಡಿಗ್ರಿ ಕೊಡ್ಬೇಡ ಅಂತ ಹೇಳ್ತಾರೆ.
ಹ್ಞೂ
ಅಜ್ಜಿ ಕೊಡ್ಬೇಡ ಕೊಡ್ಬೇಡ ಅಂತ ಅಮ್ಮ ಹೇಳ್ತಾರೆ, ಅವಾಗ ಅಜ್ಜಿ ಕೊಡ್ತಾರೆ.
ಹ್ಞೂ ಹ್ಞೂ ಅಜ್ಜಿ ಹೆಸರೇನು?
ಸಂಧ್ಯಾ.
ಸಂಧ್ಯಾ. ಎಲ್ಲಿದ್ದಾರೆ ಅಜ್ಜಿ?
ಹ್ಞೂ, ಮಡಿಕೇರಿಲಿ.
ಮಡಿಕೇರಿಲಿದ್ದಾರಾ? ನಿನಗೆ ಕಥೆ ಎಲ್ಲ ಹೇಳ್ಕೊಡ್ತಾರಾ ಅಜ್ಜಿ?
ಇಲ್ಲ, ನನಗೆ ಸ್ಟೋರಿ ಮಾತ್ರ ಮಿಸ್ ಹೇಳ್ಕೊಡ್ತಾರೆ.
ಅಜ್ಜಿ ಏನು ಹೇಳ್ಕೊಡ್ತಾರೆ ನಿನಗೆ?
ಅಜ್ಜಿ ಏನೂ ಹೇಳ್ಕೊಡಲ್ಲ, ನಾ ಹೇಳ್ಕೊಡ್ತೇನೆ. ಅಜ್ಜಿ ಏನೂ ಗೊತ್ತಿಲ್ಲ.
ಅಜ್ಜಿಗೆ ನೀನೇ ಹೇಳ್ಕೊಡ್ತೀಯಾ?
ಹೌದು.
ಏನು ಹೇಳ್ಕೊಡ್ತೀಯಾ?
ನಾನು ಎಲ್ಲ ಗೊತ್ತಿರೋದಿಲ್ಲಲ್ಲ ಹೇಳ್ತೇನೆ, ಕೊಡ್ತೇನೆ.
ಏನೆಲ್ಲ ಗೊತ್ತು ನಿನಗೆ?
ನನಗೆಲ್ಲ ಗೊತ್ತಿರುತ್ತೆ.
ಏನು ಗೊತ್ತಿರುತ್ತೆ?
ಬ್ಲೂಬೆರಿ ಎಲ್ಲ ಗೊತ್ತಿರಲ್ಲ ಅಜ್ಜಿಗೆ, ಅದು ಫ್ರೂಟ್ಸ್.
ಹ್ಞೂ ಹ್ಞೂ ಹ್ಞೂ
ನಾ ತಿಂದು ನೋಡಿದ್ದೇನೆ ಐಸ್ ಕ್ರೀಮಲ್ಲಿ.
ಹ್ಞೂ ಹ್ಞೂ
ಅಜ್ಜಿ ಗೊತ್ತಿಲ್ಲ, ನಾ ಕೇಳಿದೆ, ಅದು ಬ್ಲೂ ಥರ ಚಿಕ್ಕ ಥರ, ಅದು ಗ್ರೇಪ್ಸ್ ಥರ ಇರುತ್ತೆ ಚಿಕ್ಕ ಥರ.
ಹ್ಞೂ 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 ಅದ್ರ ಬಗ್ಗೆ ಎಲ್ಲ ನಿಮ್ಮ ಅಜ್ಜಿಗೆ ಹೇಳ್ಕೊಡ್ತೀಯಾ?
ಹಾಂ, ನಮ್ಮನೇಲಿ ತುಂಬ ಕ್ಯಾಟ್ಸ್ ಉಂಟು.
ಓಮಿಯಲ್ಲಿ ಓಮಿ ಅಂದರೆ ಯಾರು?
ಹೋಮಿ ಅಂದರೆ ಒಂದು ಯೆಲ್ಲೋ ಕಲರ್ ನಾಯಿ ಇತ್ತು ನಮ್ಮ ಮನೇಲಿ, ಅದು ಹೋಗಿದೆ ಆಸ್ಪತ್ರೆಗೆ.
ಹ್ಞೂ ಎಲ್ಲಿಗೆ ಹೋಯ್ತು?
ಅದಕ್ಕಿಲ್ಲ ನಮ್ಮ ಹತ್ರ.
ಹಾಸ್ಪಿಟ್ಲಿಗೆ ಹೊಟ್ಟೋಯ್ತಾ?
ಹೌದು.
ಮತ್ತೆ ಬರಲಿಲ್ವಾ ಅದು ವಾಪಸ್ಸು?
ಇಲ್ಲ, ಬೊಗ್ಗಿ ಒಂದು ಬಂತು ಅಷ್ಟೆ
ಎಲ್ಲಿ ಹೋಯ್ತ ಎಲ್ಲಿ ಹೋಯ್ತಂತೆ ಅದು?
ಡಾಗ್ ಆಸ್ಪತ್ರೆಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹುಷಾರಿಲ್ಲಂತೆ, ಈಗ ಬೊಗ್ಗಿ ಬಂತು ಅದಕ್ಕೆ.
ಹ್ಞೂ ಬೊಗ್ಗಿ ಚೆನ್ನಾಗಿದೆಯಾ?
ಹಾಂ
ನೀನು ಪ್ರೀತಿ ಮಾಡ್ತೀಯಾ ಅದನ್ನು?
ಹೌದು. ಅದಕ್ಕೆ ಕೈ ಒಂದು ನೋವಾಗಿತ್ತು, ಅವನು ಬ್ರೇಕ್ಸ್ ಮಾಡಿದ್ರೆ ನನ್ನ ನನ್ನ ಬೊಗ್ಗಿಗೆ, ಅದಕ್ಕೆ ಹೇಳೋದು.
ಹ್ಞೂ ಹ್ಞೂ
ಈಗ ಆಚೆ ಆ ಮುಂದೆ ರೋಡಲ್ಲಿ ಹೋಗಲ್ಲ, ಈಗ ಆಚೆ ರೋಡಲ್ಲಿ ಹೋಗುತ್ತೆ.
ದಸರಾ ನೋಡ್ದಾ?
ಹೌದು.
ಏನೆಲ್ಲ ಇತ್ತು?
ಎಲ್ಲ ತಕೊಂಡೆ ಆಟ ಸಾಮಾನೆಲ್ಲ, ಒಂದು ರಾಕ್ಷಸ ಕೊಂಬು ಎಲ್ಲ.
ಹ್ಞೂ ಎಲ್ಲ ತಗೊಂಡಾ?
ಒಂದು ಅಂಗಡಿ ರಾತ್ರಿಯಿಂದ ಅವತ್ತು.
ಮಡಿಕೇರಿ ದಸರಾನಾ ಮೈಸೂರು ದಸರಾನಾ?
ಎಲ್ಲ ದಸರಾ, ಮಡಿಕೇರಿನೂ ದಸರಾ ಉಂಟು, ಎಲ್ಲ ಕಡೆ ದಸರಾ ಮಾಡ್ತವೆ.
ಹ್ಞೂ ಎಲ್ಲ ಕಡೆ ದಸರಾ ಮಾಡ್ತಾರಾ?
ಹ್ಞೂ,
ನನಗೆ ಗೊತ್ತಿರಲಿಲ್ಲಪ್ಪ ಎಲ್ಲ ಕಡೆ ಮಾಡ್ತಾರೆ ಅಂತ. ಇನ್ನು ಎಷ್ಟು ಕಡೆ ಮಾಡ್ತಾರೆ ಅಂತ ಗೊತ್ತು ನಿನಗೆ?
ನಂಗೆ ಇಷ್ಟ ಬರೋದು ಇನ್ನೂ ಮಾಡ್ತವೆ.
ಇನ್ನೂ ಮಾಡ್ತಾರಾ?
ಹಾಂ.
ಮತ್ತು ಈಗ ಸ್ಕೂಲ್ಗೆ ಹೇಗೆ ಹೋಗ್ತೀಯಾ ನೀನು?
ನಾನು ಗಾರಿಲಿ.
ಯಾರು ಕರ್ಕೊಂಡು ಹೋಗ್ತಾರೆ?
ಅಪ್ಪ.
ಅಪ್ಪನ ಹೆಸರೇನು?
ಪೃಥ್ವಿ.
ಅಮ್ಮನ ಹೆಸರು?
ಆಶಾ.
ಅಮ್ಮ ಏನೆಲ್ಲ ಹೇಳ್ಕೊಡ್ತಾರೆ ನಿನಗೆ?
ಅಮ್ಮ ಬರ್ಸ್ಕೊಡ್ತಾರೆ ನನಗೆ, ಹೇಳ್ಕೊಡ್ತಾರೆ.
ಹ್ಞೂ
ಡ್ಯಾನ್ಸ್ ಹಾಕಿದ್ದು ಮಿಸ್
ಹ್ಞೂ ಹೇಗೆ ಕಲಿತೀಯ ನೀನು ರೈಮ್ಸು?
ಮಿಸ್ ಹೇಳ್ಕೊಡ್ತಾರಲ್ಲ, ಅವಾಗ ಹೇಳ್ತಾರೆ, ಗೊತ್ತಿರತ್ತೆ.
ಹ್ಞೂ ಇವಾಗ ಒಂದು ರೈಮ್ಸ್ ಹೇಳು ಯಾವುದಾದ್ರೂ.
Mummy and daddy, I love you, come to me when I call you, give me a kiss when I ask you, mummy and daddy, I love you.
ನಿನಗಿಬ್ಬರಲ್ಲಿ ಯಾರು ಇಷ್ಟ? ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ?
ಈ ನಂಗಿಬ್ರು ಇಷ್ಟ.
ಇಬ್ಬರು ಇಷ್ಟನಾ?
ಹಾಂ
ಇವಾಗ ದೀಪಾವಳಿ ಬರ್ತಾ ಇದೆ.
ಹಾಂ.
ದೀಪಾವಳಿ ಅಂದರೆ ಗೊತ್ತಾ?
ಗೊತ್ತು.
ಏನು?
ದೀಪಾವಳಿ ಅಂದರೆ ಹಬ್ಬ ಒಂದು.
ಹೌದಾ?
ಹಾಂ.
ಹಬ್ಬದಲ್ಲಿ ಏನು ಮಾಡ್ತಾರೆ?
ಹಬ್ಬದಲ್ಲಿ ಮ್, ಪಂಚಗಜ್ಜೆ ಮತ್ತು ಅಪ್ಪಂಗೆ ಬೆಳಗ್ಗೆ ಬೆಳಗ್ಗೆ ಪೂಜೆ ಬರ್ತವೆ, ಮತ್ತು ಪಟಾಕಿ ಎಲ್ಲ ಬರ್ತವೆ.
ಹ್ಞೂ ಹ್ಞೂ ಪಟಾಕಿ ಹೊಡಿಬಾರ್ದಲ್ವಾ?
ಪಟಾಕಿ ಹೊಡಿಬೇಡಿ, ಅದ್ರ ಬದಲು ದೀಪಗಳನ್ನು ಹಚ್ಚಿ ದೀಪಾವಳಿ ಆಚರಿಸಿ.
ಈಗ ನಿನ್ನ ಫ್ರೆಂಡ್ಸ್ಗೆ ಏನು ಹೇಳ್ತೀಯಾ?
ಫ್ರೆಂಡ್ಸಿಗೆ ಫ್ರೆಂಡ್ಸ್ ಮಾರೋಣ ಅಂತ ಹೇಳ್ತೇನೆ.
ನೀನು ಚಿತ್ರ ಬರೆಯಲ್ಲ?
ನಾ ಚಿತ್ರ ಬರಿತೇನೆ.
ಯಾವುದ್ರ ಮೇಲೆ ಬರೀತೀಯಾ? ಮನುಷ್ಯರ ಮೇಲೆ ಚಿತ್ರ ಬರೀತೀಯಾ?
ಇಲ್ಲ, ಪುಸ್ತಕ ಮೇಲೆ ಬರಿತೇನೆ.
ಪುಸ್ತಕದ ಮೇಲೆ ಏನು ಚಿತ್ರ ಬರೀತೀಯಾ?
ನಾನು ಮನೆ ಮತ್ತು trees, butterfly, flower, grass, sun, cloud.
ಅದೇನೇ ನೇಚರ್, ಗೊತ್ತಾಯ್ತಾ?
ಹಾಂ. ಹ್ಞೂ.
ಈಗ ಅಲ್ಲಿ ಶಾಲೆಯಿಂದ ಹೋಗುವಾಗ ಅಲ್ಲಿ ಎಲ್ಲ ಗ್ರೀನರೀಸ್ ಕಾಣುತ್ತಲ್ಲ, ಹಾಂ, ಅದೇನೇ ನೇಚರು.
ಹಾಂ. ಹಾಂ. ಹಾಂ.
ಅದಕ್ಕೆ ಎಲ್ಲ ಬೆಂಕಿ ಹಾಕಿ ಸುಟ್ಟಾಕ್ತಾರಂತೆ, ಸರಿನಾ ಅದು?
ಹಾಂ. ಇಲ್ಲ.
ಅಲ್ಲೆಲ್ಲ ಚಿಟ್ಟೆಗಳಿರುತ್ತೆ, ಹೂವಿರುತ್ತೆ, ಭುವಿ ಭುವಿ ಅಂತ ಇರುತ್ತೆ.
ಹಾಂ. ಹಾಂ. ಹಾಂ.
ಅವೆಲ್ಲ ಸುಟ್ಟೋಗ್ಬಿಡ್ತಾವಲ್ಲ, ಏನು ಮಾಡ್ತೀಯಾ?
ಹಾಂ. ಅದಕ್ಕೆ ನಾ ಹೇಳ್ತೇನೆ, ನೇಚರ್ನ ಸುರಿಬೇಡಿ, ಹಸಿರನ್ನ ಪ್ರೀತಿ ಮಾಡಿ, ಹಸಿರೇ ಉಸಿರು.
ಹ್ಞೂ ಹೆಚ್ ಪಿ ಭುವಿ ಇಷ್ಟು ಚೆನ್ನಾಗಿ ಮಾತನಾಡಿದ್ಲಲ್ವ, ಎಷ್ಟು ಚಂದ ಹಾಡು ಹೇಳಿದ್ಲು. ನೀವು ಕೂಡ ಹೀಗೆ ಹಾಡು ಕಥೆಯನ್ನು ಕಲ್ತ್ಕೊಂಡಿದ್ರೆ ಅಥವಾ ಪಟಪಟ ಅಂತ ಮಾತಾಡ್ತೀರಾ ಅಂತ ಅಂದರೆ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಆಕಾಶವಾಣಿ ಮುಖಾಂತರ ಮಾತನಾಡಬಹುದು, ನಿಮ್ಮ ಅನಿಸಿಕೆಗಳನ್ನೆಲ್ಲ ಹೇಳ್ಕೊಳ್ಬಹುದು. ನಿಮ್ಗೆ ಏನು ಇಷ್ಟ, ನಿಮ್ಗೆ ಏನು ಬೇಕು, ಮತ್ತು ನಿಮ್ಗೆ ಯಾವ ಮಿಸ್ ಇಷ್ಟ, ಅಮ್ಮ ಯಾಕಿಷ್ಟ, ಅಪ್ಪ ಯಾಕಿಷ್ಟ, ಅಕ್ಕ ತಂಗಿ, ಹೀಗೆ ನಿಮ್ಮ ಇಷ್ಟಗಳನ್ನೆಲ್ಲ ನೀವು ನಿಮ್ಮ ಪುಟಾಣಿಗಳ ಜೊತೆ ಹೇಳಿಕೊಂಡು ಖುಷಿ ಪಡಬಹುದು ಅಲ್ವಾ? ಬರ್ತೀರಲ್ಲ ನೀವು?
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಕೇಳಿದ್ರಲ್ಲ ಪುಟಾಣಿಗಳೇ, ಅಚ್ಚಚ್ಚು ಬೆಲ್ಲದಚ್ಚು.
ಪುಟಾಣಿ ನೀಲಿ ಹಕ್ಕಿ ಹಾಡು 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 ಹಾಡು.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಪುಟಾಣಿ ಮಡಿಕೇರಿಯ ಹೆಚ್ ಪಿ ಭುವಿ. ಕಾರ್ಯಕ್ರಮ ನಿರ್ವಹಣೆ ಪಿ ಎಂ ಜಗದೀಶ್, ಸಂಕಲನ ವಿದ್ಯಾರಾವ್ ಕೆಎಲ್. ಮಕ್ಕಳೇ, ಹಾಗಾದ್ರೆ ಇವತ್ತಿನ ಚಿಣ್ಣರ್ಲೋಕವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಸಿಗೋಣ. ಟಾಟಾ, ಬಾಯ್.
ಮಕ್ಕಳಿಗಾಗಿ ಕಾರ್ಯಕ್ರಮ CHINNARALOKA ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.